ಈಗ ಬ್ರೇಕಪ್ ಆಯ್ತು ಅಂತ ಹೇಳಿ ಹೇಳಿದ್ರೆ, ಈ ಇತ್ತೀಚೆಗೂ ಕೂಡ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಬ್ರೇಕಪ್ಗಳಾಗಿರ್ಬೋದು, ಸ್ಟೆಬಿಲಿಟಿ ಇಲ್ಲ ಅಂತೆಲ್ಲ ಹೇಳಿ ಮಾತಾಡ್ತಾರೆ. ನಿಮ್ಮ ಪರ್ಸ್ನಲ್ ಅಂತಲ್ಲ, ಜನರಲೈಸ್ ಆಗಿ ನಿಮಗೆ ರಿಲೇಶನ್ಶಿಪ್ ಬಗ್ಗೆ ಏನು ಅನ್ಸುತ್ತೆ? ಯಾಕೆ ಇಷ್ಟೊಂದು ಬ್ರೇಕಪ್ ಆಗ್ತಾ ಇದೆ ಅಂತ ಅನ್ಸುತ್ತೆ? ಏ ಏನಿರ್ಬೋದು ಅಂದ್ರೆ, ಎಲ್ಲರೂ ಕೂಡ ಮದ್ವೆನೇ ಆಗೋದು ಬೇಡ ಅಂತ ಹೇಳೋದು ತುಂಬಾ ಜನ ಕೇಳಿದೀನಿ ನಾನು. ನಿಮ್ಗೆ ಏನ್ ಅನ್ಸ್ತಿದೆ ಈ ಪಾಯಿಂಟ್ ಆಫ್ ಟೈಮ್?
ಸಿ, ನನಗೆ ಬ್ರೇಕಪ್ ಆಗಿದೆ ನಿಜ. ನನಗೆ ಆ, ಪ್ರೀತಿ ಮೇಲೆ ನಂಬಿಕೆ ನಾನು ಕಳ್ಕೊಂಡಿಲ್ಲ ಯಾವತ್ತು ನಾನು. ಸೊ ಆ ಹುಡ್ಗ ಮೇಲೆ ನಂಬಿಕೆ ಕಳ್ಕೊಂಡಿದ್ದೀನಿ, ಬಟ್ ಪ್ರೀತಿ ಮೇಲೆ ಡೆಫಿನೆಟ್ಲಿ ನಾನು ನಂಬಿಕೆ ಕಳ್ಕೊಂಡಿಲ್ಲ. ಸೊ ಇವಾಗಲೂ ನನಗೆ ಮತ್ತೆ ಪ್ರೀತಿ ಆದ್ರೂ ನಾನು ಡೆಫಿನೆಟ್ಲಿ ನಾನು ಮತ್ತೆ ಟ್ರೈ ಮಾಡ್ತೀನಿ ಅದೇ ಥರ ನಾನು ನನ್ನ ಹುಡುಗನ ನೋಡ್ಕೊಳ್ಳೋಕ್ಕೆ. ಬಟ್ ಯಾ, ಈಗಿನ ಕಾಲದ ಹುಡುಗರು ಅಂತ ಬಂದರೆ ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ಳೋಕ್ಕೆ ಸ್ವಲ್ಪ ಹಿಂಜರಿತಾರೆ ಆ್ಯಂಡ್ ಲಾಯಲ್ಟಿ ಮೇಯ್ನ್. ಸೊ ಲಾಯಲ್ಟಿಗಿಂತ ಫಾರ್ ಮೀ ಲೈಕ್ ಮದುವೆ ಆದಮೇಲೆ ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು. ಸೊ ಫ್ಯಾಮಿಲಿನ ಬಿಟ್ಬಿಡೋದು, ಆಮೇಲೆ ಅದು ಬೇಡ ಇದು ಬೇಡ, ಮದುವೆ ಆದಮೇಲೆ ಅವ್ರು ಬೇಡ ಇವ್ರು ಬೇಡ ಅನ್ನೋದು, ಸೊ ನನಗೆ ಅದಿಷ್ಟ ಆಗಲ್ಲ. ನನಗೆ ಮದುವೆ ಆದಮೇಲೆ I want to live with their family and ನನ್ನ ಫ್ಯಾಮಿಲಿನೂ ಇರಬೇಕು, ಅವ್ರ ಫ್ಯಾಮಿಲಿನೂ ಇರಬೇಕು ಜೊತೇಲಿ. So I guess responsibility is the main thing for me ನನಗೆ.
ಎಲ್ಲ ಒಂದ್ ಕಡೆ ಫೈನಾನ್ಷಿಯಲ್ ಆಗಿ ಹುಡುಗಿರು ಕೂಡ ಎರಡು ಲಕ್ಷ ಸಂಬಳ ಇರೋ ಹುಡುಗನೇ ಬೇಕು, ಒಂದ್ ಲಕ್ಷ ಇರೋ ಸಂಬ ಸಂಬಳನೇ ಇರೋನೇ ಬೇಕು ಅಂತ ಹೇಳಿ ಡಿಲೇ ಮಾಡ್ತಾರೆ. ನೀವು ಸಾಕಷ್ಟು ಜನ ಎರಡು ಒಂದ್ ಮನೆ ಇದ್ರೆ ಸಾಕಾಗಲ್ಲ, ಬಾಡಿಗೆ ಮನೆ ಬರಬೇಕು, ಅದು ಇದು ಎಂತ ಜಾಸ್ತಿ ಈಗ ಹುಡುಗಿರ ಹತ್ರ ಆಪ್ಷನ್ಸ್ ಇದೆ ಅನ್ನೋಂಥದ್ದು, ಅದಕ್ಕೆ ಡಿಲೇ ಮಾಡ್ತಾರೆ. ಏನ್ ಹೇಳ್ತೀರಿ ನೀವು ಅಂತ ಫಿನಾನ್ಷಿಯಲ್ ಆಗಿ ನೋಡೋದಾದ್ರೆ?
ಸಿ, ಫೈನಾನ್ಷಿಯಲಿ ನನಗೆ ನನಗೆ ಏನು ಬೇಕೋ ನಾನು ಸಂಪಾದನೆ ಮಾಡ್ಕೊಳಕ್ಕೆ ನಾನು ರೆಡಿ ಇದ್ದೀನಿ. ಸೊ ಅವ್ರಿಗೆ ಸಪೋರ್ಟ್ ಆಗಿರ್ಬೇಕಾ ನಾನು, I will definitely be supportive for them. And ಅವರು ನನಗೆ ಸಪೋರ್ಟಿವ್ ಆಗಿರ್ತಾರ, ನಾನು ತಗೊತೀನಿ ಸಪೋರ್ಟಿವ್ ಆಗಿ. ಸೊ ನನಗೆ ಈಕ್ವಲ್ ಆಗಿರಬೇಕು ಇಬ್ರು. ಸೊ ಹುಡುಗಿರೇ ಜಾಸ್ತಿ ಮಾಡಬೇಕು, ಹುಡುಗರೇ ಜಾಸ್ತಿ ಮಾಡಬೇಕು ಅಂತಿಲ್ಲ, ಹುಡುಗರೇ ಖರ್ಚು ಮಾಡಬೇಕು ಅಂತಿಲ್ಲ. ಸೊ ಮದುವೆ ಅಂತ ಬಂದರೆ it's responsibility ಇಬ್ರದ್ದು ಇರುತ್ತೆ, ಗಂಡ ಹೆಂಡತಿ ಇಬ್ರದ್ದು ಇರುತ್ತೆ. ಸೊ ನನಗೆ ಶೇರಿಂಗ್ ಶೇರ್ ಮಾಡ್ಕೊಳ್ಳೋದು ಇಷ್ಟ ನನಗೆ. ಅಕಸ್ಮಾತ್ ಒಂದಿನ ನನ್ನ ಹತ್ರ ಇರಲ್ಲ, ಅವ್ರು ಖರ್ಚು ಮಾಡ್ತಾರೆ, ಇಲ್ಲ ಅವ್ರ ಹತ್ರ ಇರಲ್ಲ, ನಾನು ಖರ್ಚು ಮಾಡ್ತೀನಿ. ಸೊ ಅದನ್ನೇ ಆ್ಯಕ್ಚುಲಿ ರಿಲೇಷನ್ಶಿಪ್ ಆ್ಯಂಡ್ ಬಾಂಡೇಜ್ ಅಂತ ಅನ್ನೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಅನ್ನೋದು ಅನ್ಸುತ್ತೆ ನನಗೆ.